ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಸಂಘಟನೆಯಿಂದ ಪ್ರತಿಭಟನೆ. ಕನ್ನಡ ನಾಡು ನುಡಿ ರಕ್ಷಿಸಲು ಮತ್ತು ಗೌರವಿಸಲು ಕರ್ನಾಟಕ ರಕ್ಷಣಾ ವೇದಿಕೆಯ ಮುಖಂಡರಾದ ತಾಲೂಕು ಘಟಕದ ಅಧ್ಯಕ್ಷರಾದ ಸಿಕಂದರ್ ವಾಲೇಕರ್ ಹಾಗೂ ಜಿಲ್ಲಾ ಅಧ್ಯಕ್ಷರಾದ ಗಿರೀಶ್ ಬಾಕ್ರಿ ಹಾಗೂ ತಂಡದ ಸದಸ್ಯರು ಸೇರಿ ಕನ್ನಡ ನಾಮಫಲಕದಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ಸೀಮಿತವಾಗಿರಬೇಕು, ಇನ್ನುಳಿದ ಭಾಷೆ ಶೇಕಡ ನಲವತ್ತರಷ್ಟು ಇರಬೇಕೆಂದು ಹಾನಗಲ್ ನಗರದ ಮುಖ್ಯ ಬೀದಿಗಳಲ್ಲಿ ಪ್ರತಿಭಟನೆಯೊಂದಿಗೆ ಮಾನ್ಯ ತಹಸೀಲ್ದಾರರಿಗೆ ಹಾಗೂ ಪುರಸಭೆಯ ಮುಖ್ಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ರಕ್ಷಣಾ ವೇದಿಕೆಯ ಛಲಬಿಡದ ಹೋರಾಟದ ಫಲವಾಗಿ ರಾಜ್ಯ ಸರ್ಕಾರ ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ತಿದ್ದುಪಡಿ ವಿಧೇಯಕವನ್ನು ವಿಧಾನಮಂಡಲದ ಉಭಯ ಸದನಗಳಲ್ಲಿ ಮಂಡಿಸಿ ಅನುಮೋದನೆಯನ್ನು ಪಡೆದುಕೊಂಡು ರಾಜ್ಯಪಾಲರ ಸಹಿಯಾಗಿ ಕಾನೂನು ಕೂಡ ಜಾರಿಯಾಗಿದೆ. ಆದರೆ ಅಧಿಕಾರಿಗಳು ಯಾವುದೇ ಕ್ರಮವನ್ನು ಕೈಗೊಳ್ಳದ ಕಾರಣ ಎರಡು ದಿನಗಳಲ್ಲಿ ತಾಲೂಕಿನ ಅತ್ಯಂತ ಎಲ್ಲ ಅಂಗಡಿ ಮುಂಗಟ್ಟುಗಳಿಗೆ ಕಾನೂನಿನ ಪ್ರಕಾರ ತಿದ್ದುಪಡಿಯನ್ನು ಮಾಡುವಂತೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಸದಸ್ಯರಾದ ಪವನ್ ಹರಿಜನ್, ಮಾಲ್ತೇಶ್ ಪಾಳೆ, ಸರಫರಾಜ್ ವಾಲಿಕಾರ್, ಪ್ರವೀಣ್ ಎಸ್ಕನ್ನವರ್, ಶಿವು ಭಟ್ಟಿ, ಟಿಪ್ಪು ಸುಲ್ತಾನ್ ಮಕಾಂದಾರ್, ಜಾಫರ್ ಬಳೂರ್, ಸಕ್ಲೈನ್ ಮುಜಾವರ್, ಬಾಬಾಜಾನ್ ಕೊಂಡ್ವಾಡಿ, ಹಜರತ್ ಅಲಿ ಅತ್ತಾರ್, ಜಮೀರ್ ಶೇಖ್, ಸಮೀರ್ ಬಾಳು ಹಾಜರಿದ್ದರು. S one T V news Kannada, Hangal.
ಅನ್ಯ ಭಾಷೆ ನಾವು ತೆರವುಗೊಳಿಸುವ ಅಧಿಕಾರಿಗಳಿಗೆ ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಹಾವೇರಿ ಜಿಲ್ಲೆ ಹಿರೇ ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ತಾಲೂಕು ಘಟಕದ ವತಿಯಿಂದ ಇವತ್ತು ಸರ್ಕಾರದ ಆದೇಶದಂತೆ ಅನ್ಯ ಭಾಷೆ ನಾಮಫಲಕಗಳನ್ನು ತೆರವುಗೊಳಿಸಬೇಕು. ಸರ್ಕಾರದ ಆದೇಶ ಅರವತ್ತು ಪರ್ಸೆಂಟ್ ಕನ್ನಡ ಮತ್ತು ಅನ್ಯ ಭಾಷೆ ಇನ್ನೂ ನಲವತ್ತು ಪರ್ಸೆಂಟ್ ಇರಬೇಕು ಅಂತಂದು ಸರ್ಕಾರ ಆದೇಶ ಮಾಡಿದೆ. ಈಗಾಗಲೇ ನಾವು ಹತ್ತು ಹಲವಾರು ಬಾರಿ ಈ ಸಲ ಈ ವಿಚಾರವಾಗಿ ಹೋರಾಟ ಮಾಡಿದ್ವಿ. ಇಲ್ಲಿವರೆಗೂ ಯಾವುದೇ ರೀತಿ ಪರಿಣಾಮ ಆಗಿರಲಿಲ್ಲ. ಈಗಾಗಲೇ ನಾವು ಕೂಡಲೇ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳಿಗೂ ಮತ್ತು ಪುರಸಭಾ ಮುಖ್ಯ ಮುಖ್ಯ ಅಧಿಕಾರಿಗಳಿಗೂ ಹೇಳ್ತಾ ಇದ್ದೇವೆ, ಇನ್ನು ಎರಡು ದಿನದ ಒಳಗಾಗಿ ಅನ್ಯನ ಭಾಷೆ ನಾಮಫಲಕಗಳನ್ನು ತೆರವುಗೊಳಿಸದೇ ಹೋದಲ್ಲಿ ಈ ಮತ್ತು ನಮ್ಮ ಎಲ್ಲ ತಾಲೂಕು ಘಟಕ ಮತ್ತು ಜಿಲ್ಲಾ ಘಟಕದಿಂದ ನಾವು ಪುರಸಭೆ ಹಾನಗಲ್ಲಿಗೆ ಮುತ್ತಿಗೆ ಹಾಕ್ತೇವೆ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಅವತ್ತು ಆಗ್ತಕ್ಕಂಥ ಎಂಥ ಹೋರಾಟಕ್ಕೂ ಆಗ್ತಕ್ಕಂಥ ಅನಾಹುತಕ್ಕೂ ಪುರಸಭೆ ನೇರವಾಗಿ ಹೊಣೆ ಆಗುತ್ತೆ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಈ ಕೂಡಲೇ ಈಗಾಗಲೇ ಸಂಬಂಧಪಟ್ಟ ತಹಶೀಲ್ದಾರ್, ತಾಲೂಕು ದಂಡಾಧಿಕಾರಿಗಳು ಮತ್ತು ಇಲ್ಲಿರ್ತಕ್ಕಂಥ ಮುಖ್ಯ ಅಧಿಕಾರಿಗಳು ಹೇಳಿದ್ದಾರೆ, ಈಗ ಸರ್ಕಾರದ ಆದೇಶ ಇದೆ, ನಾವು ತೆರವುಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಒಂದು ಈಗ ಕೂಡಲೇ ಧ್ವನಿವರ್ಧಕ ವರ್ಧಕ ಮುಖಾಂತರ ಎಲ್ಲ ನಗರಾದ್ಯಂತ ಅದನ್ನು ಪ್ರಚಾರ ಮಾಡಿ ತೆರವುಗೊಳಿಸ್ತಕ್ಕಂಥ ಕಾರ್ಯಕ್ಕೆ ಮುಂದಾಗಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾ, ಕೂಡಲೇ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಸನ್ಮಾನ್ಯ ಟಿ ಎನ್ ನಾರಾಯಣಗೌಡರ ನೇತೃತ್ವದಲ್ಲಿ ಇವತ್ತು ಈ ಒಂದು ಹೋರಾಟವನ್ನು ಕೈಗೊಳ್ತಾ ಇದ್ದೇವೆ.
ಎಸ್ ಒನ್ ನ್ಯೂಸ್ ಕನ್ನಡ, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.